ನಮಸ್ಕಾರ ಎಲ್ರಿಗೂ, Grama devi halli maneಗೆ ಸ್ವಾಗತ. ನಾನಿವತ್ತು ಸಂಕ್ರಾಂತಿಗೆ ಮಾಡುವಂಥ ಮಾದಲಿ ಮಾಡಿ ತೋರ್ಸತ್ತೇನೆ ನೋಡ್ರಿ. ನಮ್ಮ ಮನ್ಯಾಗ ಮಾದಲಿಗೆ ಬೇಕಾಗುವಂಥ ಪದಾರ್ಥ ಎಲ್ಲ ಇಟ್ಕೊಂಡೆ ನೋಡ್ರಿ. ಇಲ್ಲಿ ಏನೇನು ಬೇಕು ಎಲ್ಲನೂ ಇಟ್ಟಣಿ. ಇದು ಒಂದು ಸೇರ ಗೋಧಿ ಹಿಟ್ಟ, ಪಾವು ಸೇರ ಸಜ್ಜಕ, ಪಾವು ಸೇರ ಕಡ್ಲಿಬ್ಯಾಳಿ ಹುರಿದ ಸಣ್ಣ ಮಾಡಿ ಇಟ್ಕೊಂಡನಿ, ಕರಿ ಎಳ್ಳು, ಬಾದಾಮಿ ಕಟ್ ಮಾಡಿ ಇಟ್ಕೊಂಡನಿ, ಆಮೇಲೆ ಗೋಡಂಬಿ, ಏಲಕ್ಕಿ. ನೀವು ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದರೂ ಹಾಕೋರಿ, ಯಾವ್ದು ಹಾಕೊಂಡ್ರು ಮಾದಲಿ ಮಸ್ತಂಗೆನ ಬರ್ತೈತಿ. ನಮ್ಮ ಮನೆಯೊಳಗೆ ಇಷ್ಟ ಪದಾರ್ಥ ಇತ್ತು, ನಾನು ಅದನ್ನೆಲ್ಲನೂ ಜೋಡಿಸಿ ಹಾಕೊಳತ್ತೇನಿ. ಈಗ ನಾನು ಎಲ್ಲನೂ ಮಿಕ್ಸ್ ಮಾಡಿ ನಾದ್ಕೊಳಕತ್ತೇನಿ ನೋಡ್ರಿ. ಇದನ್ನು ಹದ ಬರುತನ ಕೈಲೇ ಮಿದ್ದಿ ನಾದ್ಕೋತನು. ಇಲ್ಲಿ ಎಲ್ಲ ನಾದ್ಕೊಂಡು ಆದ್ಮೇಲೆ ಉಂಡಿಗೆ ಮಾ ಕಟ್ಟಿಟ್ಕೊಂಡೆ ನೋಡ್ರಿ. ಮಾದಲಿ ಲಟ್ಟಿಸಿ, ಇದು ಚಪಾತಿ ಲಟ್ಟಿಸಿ ಬೇಯಿಸ್ಕೊಂಡ್ಬಿಡ್ತನು. ಇದು ಹಿಟ್ಟು ಸ್ವಲ್ಪ ದಪ್ಪ ಇರ್ತದಲ್ಲ, ಹಾಗಾಗಿ ಒಡಕ ಒಡಕ ಆಗ್ತಾವೆ ಚಪಾತಿ. ಹಿಂಗೆ ಬಂದೈತೆ ನೋಡ್ರಿ ಚಪಾತಿ. ಹಂಗೆ ಇನ್ನು ಉಳ್ದದ್ದು ಚಪಾತಿನೂ ಅದೇ ಥರ ಮಾಡ್ಕೊಂಡ ಬಿಡ್ತನು. ಇಲ್ಲಿ ನೋಡ್ರಿ, ಎಲ್ಲಾನು ಚಪಾತಿ ಮುರಿದ ಸಣ್ಣ ಮಾಡಿ ಮಿಕ್ಸರ್ ಒಳಗೆ ಹಾಕಿಟ್ಟೆ ನೋಡ್ರಿ. ಈ ಥರ ಬಂದೈತಿ ಮಾದಿಲಿ. ಎಷ್ಟು ಉದುರು ಉದುರು ಹಂಗೆ ಮಸ್ತ್ ಹಂಗೆ ಬಂದೈತಿ ನೋಡ್ರಿ. ಇನ್ನು ಇದಕ್ಕೆ ನಾನು ತೊಗೊಂಡದ್ದು ಸಾಮಾನೆಲ್ಲ ಹಾಕೊಂಡ್ಬಿಡ್ತೀನಿ. ಕರಿ ಎಳ್ಳ, ಗೋಡಂಬಿ ಮತ್ತು ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದು ಎಲ್ಲನೂ ಇದಕ್ಕೆ ಸೇರ್ಸ್ಕೊಂಡ್ಬಿಡ್ತೀನಿ. ಏಲಕ್ಕಿ ಸಕ್ರೆ ಜೊತೆ ರುಬ್ಕೊಂಡೀನಿ, ಅದನ್ನೂ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಮಾದಲಿಗೆ ಬೆಲ್ಲ ಹಾಕಿದ್ರೂ ರುಚಿ ಇರ್ತೈತಿ, ಆದ್ರೆ ನಮ್ಮ ಮನ್ಯಾಗ ಮಕ್ಕಳು ಬೆಲ್ಲ ಹಾಕಿದ್ರೆ ಸ್ವಲ್ಪ ತಿನ್ನಂಗಿಲ್ಲ, ಹಾಗಾಗಿ ನಾ ಸಕ್ರೆನ ಹಾಕೊಳಕತ್ತೀನಿ. ಇದು ಸಣ್ಣ ಮಾಡಿ ಇಟ್ಕೊಂಡೇನಿ ಸಕ್ರೆ. ಮಾದಲಿಗೆ ಆಣತು ಏನು ಮಾಡಿ ಹಾಕೊಳ್ಳೋದು ಬೇಕಾಗಿಲ್ಲ, ಈ ಥರ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಮಾದಲಿ ಮಸ್ತಂಗೆ ಕಾಣ್ತೈತಿ ನೋಡ್ರಿ. ಈ ಥರ ಬಂದೈತಿ ಮಾದಲಿ, ಸಂಕ್ರಾಂತಿ ಸ್ಪೆಷಲ್ ಮಾದಲಿ. ಸಂಕ್ರಾಂತಿ ಸ್ಪೆಷಲನು ಮತ್ತು ಎಳ್ಳ ಮಾಸಿನೂ ಬಂದೈತಿ, ಮತ್ತು ಎಲ್ಲನೂ ಆಗ್ತೈತಿ. ಅದಕ್ಕೆ ಮಾದಲಿ ಮಾಡೀನಿ, ಎಷ್ಟು ಮಸ್ತ್ ಬಂದೈತಿ ನೋಡ್ರಿ. ನಾ ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.